ಪ್ರೊಡ್ಯೂಸರ್ ಹರೀಶ್ ಅವರು. ಗಿರೀಶ್ ಅವರು, ಇವರು ಕೂಡ ಆಕ್ಟರ್. ರೇವು ಅವರು. ಸ್ವಲ್ಪ ನಗಿ ನಿರ್ದೇಶಕರು.
ಆಮೇಲೆ thanks ಎಲ್ಲರಿಗೂ ಬಂದಿದ್ದಕ್ಕೆ. Hello, okay, ready.
ಹೇಳಿ ಸರ್, ಸಾಕಷ್ಟು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಇದ್ದೀರಾ, ಆದ್ರೂ ಇದು ಮೊದಲ ಸಿನಿಮಾ ನಿಮ್ಮ ನಿರ್ದೇಶನದ್ದು.
ಕಂಪಲ್ಸರಿ ಎಲ್ಲ ಪ್ರತಿಯೊಂದು ಸಿನಿಮಾನು ಮೊದಲನೇ ಸಿನಿಮಾ ಅಂತಾನೆ ತಗೋಬೇಕು. ಅದು ಮೊದಲನೇ ಸಿನಿಮಾನೇ ಇದು ನನಗೆ.
ಸಿನಿಮಾ ಬಗ್ಗೆ ಹೇಳಿ, ಸಿನಿಮಾ ಯಾವ ಜಾನರು, ಯಾಕೆ U K love story first ಆಯ್ಕೆ ಮಾಡ್ಕೊಂಡ್ರಿ, ಧರ್ಮ ಅವ್ರು ಯಾಕೆ ಹೀರೋ ಆದ್ರು, ಒಂದಷ್ಟು ಡೀಟೇಲ್ಸ್ ಕೊಡಿ.
ಸೊ ಈಗ ಯು ಕೆ ಅಂದ ತಕ್ಷಣ ನಾವು ಸ್ವಲ್ಪ ಅಫಿಷಿಯಲ್ ಆಗಿ ಥಿಂಕ್ ಮಾಡ್ತೀವಿ, ಯುನೈಟೆಡ್ ಕಿಂಗ್ಡಮ್ ಅಂತ. ನಮ್ಮ ಸುತ್ತನೇ ಇದೆ, ನಮ್ಮ ಸುತ್ತಮುತ್ತನೇ ಇರೋದು ಉತ್ತರ ಕರ್ನಾಟಕ ಅಂತ ಯಾಕೆ ಅನ್ಕೊಳ್ಳಲ್ಲ? ಉತ್ತರ ಕರ್ನಾಟಕದಲ್ಲಿ ಒಂದು ವಿಲೇಜ್ ಲವ್ ಸ್ಟೋರಿನ, ಒಂದು ಪ್ಯೂರ್ ಒಂದು ವಿಲೇಜ್ ಲವ್ ಸ್ಟೋರಿನ ಹೇಳ್ಕೊಂಡು ಒಂದು ಆ, ಕತೆ ಕಂಟೆಂಟ್ನ ರೆಡಿ ಮಾಡ್ಕೊಂಡು ಅಲ್ಲೇ ಹೋಗಿ ಒಂದು ಮೂರ್ನಾಲ್ಕು ತಿಂಗಳು ಹಳ್ಳಿ ಒಳಗಡೆ ಹೋಗಿ ಎಲ್ಲ ಸಂಶೋಧನೆ ಮಾಡಿ ಆ ವಿಲೇಜ್ ಲ್ಯಾಂಗ್ವೇಜ್ಗಳು ಹೆಂಗ್ ಮಾತಾಡ್ತಾರೆ ಎಲ್ಲ ನೋಡ್ಕೊಂಡು ಒಂದು ವಿಲೇಜ್ ಸಬ್ಜೆಕ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಮರ್ಷಿಯಲ್ ಆಗಿ ಒಂದಷ್ಟು ಬೇರೆ ಥರ ಪ್ರೆಸೆಂಟ್ ಮಾಡೋಣ. ಧರ್ಮ ಸರ್ ಈಗ ಆಕ್ಚುಲಿ ಎಲ್ಲ ರೆಗ್ಯುಲರ್ ಪ್ಯಾಟರ್ನ್ ಬೆಂಗಳೂರು ಲ್ಯಾಂಗ್ವೇಜ್ಗಳನ್ನ ಆದಷ್ಟು ಮಾತಾಡ್ತಾ ಬಂದೇ ಇದ್ದಾರೆ ಅವಾಗಿಂದನೂ. ಏನಾದ್ರು ಡಿಫ್ರೆಂಟಾಗಿ ಮಾಡ್ಬೇಕಲ್ಲ, ಏನಾದರೂ ಇವ್ರನ್ನ ಡಿಫ್ರೆಂಟಾಗಿ ತೋರಿಸ್ಬೇಕಲ್ಲ ಅಂತ ನನಗೊಂದು ಇದನ್ನಿಸ್ತು. ಹಿಂಗೆ ಹೋಗ್ಬಿಟ್ಟು ಕತೆ ಅಪ್ರೋಚ್ ಮಾಡಿದೆ. ಅವ್ರು ಕೇಳ್ತಿದ್ದಂಗೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ, ಮಾಡೋಣ, ತುಂಬ ಟೈಮ್ ತೊಗೊಂಡು ನೀಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಪಂದಿಸಿದ್ರು. ಹಂಗೆ ನಮ್ಮ ನಿರ್ಮಾಪಕರು ಬಂದ್ಬಿಟ್ಟು ಅವ್ರ ಬಗ್ಗೆ ತುಂಬ ಹೇಳ್ಬೇಕು. ಆ್ಯಕ್ಚುಲಿ ಕತೆ ಹೇಳ್ತಿದ್ದಂಗೆನೆ ಎರಡನೇ ಮಾತೇ ಇಲ್ಲ. ಧರ್ಮ ಸಾರ ಸರ್, ನಿಮ್ಮ ಟೆಕ್ನಿಷಿಯನ್ಗಳ ಸರ್, ಯಾರು ಬೇಕು ಆಯ್ಕೆ ಮಾಡ್ಕೊಳ್ಳಿ ಸರ್, ಕೆಲಸ ಮಾಡಿ ಸರ್, ನೀಟಾಗಿ ಪ್ರೆಸೆಂಟ್ ಮಾಡಿ ಸರ್, ಅಷ್ಟೇ ಅವ್ರದ್ದು ಅದೊಂದು ದೊಡ್ಡ ಗುಣ. ಅವ್ರ ಬಗ್ಗೆ ಸಿನಿಮಾ ಮುಗಿದಾದ್ಮೇಲೆ ಹೇಳ್ತೀನಿ. ನೆಕ್ಸ್ಟ್ ಹೇಳಿ ಕೇಳಿ. ಲವ್ ಸ್ಟೋರಿ ಜೊತೆ ಒಂದು ಎಂಟರ್ಟೈನರ್ ಆಗಿ ಒಂದಷ್ಟು ಕಮರ್ಷಿಯಲ್ ಆಗಿ ತೋರಿಸಿದ್ದೀನಿ, ಎಲ್ಲ ಎಲಿಮೆಂಟ್ಸ್ ಇದೆ hundred percent.
Shooting plan ಎಲ್ಲಿ?
So Gulbarga, Yadgir ಈಗ ಸೆಟ್ ವರ್ಕ್ ಸ್ಟಾರ್ಟ್ ಆಗಿದೆ. ಸೆಟ್ ಹಾಕಿಸ್ತಾ ಇದ್ದೀನಿ, ಒಂದು ಇಪ್ಪತ್ತೈದು ಲಕ್ಷ ಖರ್ಚು ಮಾಡ್ಬಿಟ್ಟು ಅದಕ್ಕೆ ಸೆಟ್ ವರ್ಕ್ ನಡೀತಾ ಇದೆ. ಅದು ಮುಗಿದಾದ್ಮೇಲೆ ಫುಲ್ಲು ಇನ್ನು ಇಪ್ಪತ್ತಾರನೇ ತಾರೀಕಿಂದ ಶೆಡ್ಯೂಲ್ ಪ್ಲಾನ್ ಮಾಡಿದ್ವಿ. ಒಂದು ಶೆಡ್ಯೂಲ್ ಈ ಕಡೆನೇ ಮುಗಿಸ್ಬಿಟ್ಟು ಇನ್ನು ಗುಲ್ಬರ್ಗ, ನೆಕ್ಸ್ಟ್ ಗುಲ್ಬರ್ಗ ಪ್ಲಾನ್ ಮಾಡೋಣ ಅಂತ ಹೇಳ್ಬಿಟ್ಟು.
ಏನು ಬಡ್ಜೆಟ್ ಎಲ್ಲ ಏನು ಪ್ಲಾನ್ ಮಾಡಿದ್ದೀರಾ ಸರ್?
ನಾನು ಒಂದು ಬಜೆಟ್ ಕೊಟ್ಟೆ ನಮ್ಮ ಪ್ರೊಡ್ಯೂಸರ್ಗೆ, ಒಂದು ಎರಡೂವರೆ ಸಿ ಆರ್ ಎರಡೂವರೆ ಸಿ ಆರ್ ಇಂದ ಮೂರು ಸಿ ಆರ್ ವರೆಗೂ ಕೊಟ್ಟಿದ್ದೀನಿ. ಸರ್ ನೀವು ಒಂದು ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿ ಸರ್ ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಅಷ್ಟು ಪ್ರೋತ್ಸಾಹಿಸಿದ್ದಾರೆ. ಬಟ್ ಬಜೆಟ್ ಲೆಕ್ಕ ಹಾಕ್ಬೇಡಿ, ಬಜೆಟ್ ನೋಡ್ಕೊಂಡು ಹೋದ್ರೆ ನೀವು ಇದು ಮಾಡೋಕ್ಕಾಗಲ್ಲ, ಒಂದು ಕ್ವಾಲಿಟಿಯಾಗಿ ಸಿನಿಮಾ ಮಾಡಿ ಫಸ್ಟು, ಅಷ್ಟೇ ನಾನು ಕೇಳೋದು ಅಂತ ಹೇಳ್ಬಿಟ್ಟು ಅವ್ರು ತುಂಬ ಪ್ರೋತ್ಸಾಹಿಸಿದ್ದಾರೆ. ಅಷ್ಟೇ ಸಾಕು ನನಗೆ.
ಓಕೆ, ಇತ್ತೀಚಿನ ದಿನಮಾನಗಳಲ್ಲಿ ಸಿನಿಮಾಗಳು, ಅದರಲ್ಲೂ ಲವ್ ಸ್ಟೋರಿ ಸಿನಿಮಾಗಳಂತ ಬಂದಾಗ ತುಂಬ ಸಿನಿಮಾಗಳು ಬರ್ತಾ ಇದೆ. ಆ ಸಿನಿಮಾಗಳಲ್ಲಿ ನಿಮ್ಮ ಸಿನಿಮಾ ಏನು ವಿಶೇಷತೆ ಕೊಡುತ್ತೆ, ಜನಗಳಿಗೆ ಏನು ಸಂದೇಶ ಮೂಡಿಸುತ್ತೆ ಅಂದರೆ ಈಗ ನೋಡಬೇಕು ಅಂತಂದ್ರೆ ಏನಾದರೂ ಒಂದು ಇರಬೇಕಲ್ವಾ? ಸೊ ಆ ಥರ.
ಸರ್, ಸಿನಿಮಾ ಮಾಡಿದವರೆಲ್ಲ ಸಂದೇಶ ಕೊಡೋಕ್ಕಾಗಲ್ಲ.
ಹ್ಞೂ.
ಸಿನಿಮಾ ಮಾಡೋದು ಏನೋ ಒಂದಷ್ಟು ಪ್ರೇಕ್ಷಕರು ಬಂದ್ಬಿಟ್ಟು ಒಂದಷ್ಟು ರಿಲೀಫ್ ಆಗೋಕೆ, ಮೈಂಡ್ ರಿಲೀಫ್ ಆಗ್ಬೇಕು, ಒಂದು ಆ ರಿಲೀಫ್ನೆಸ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಇರುತ್ತೆ. ಅದ್ರೊಳಗೂ ಒಂದು ಕಂಟೆಂಟ್ನ ನಾವು ಮೆಸೇಜ್ ಓರಿಯೆಂಟೆಡ್ ಆಗಿ ಮಾಡ್ಬಿಟ್ಟು ಕೊಡೋದಾದ್ರೆ ಕೊಡ್ಬೋದು, ಅದರಲ್ಲೇನು ಇದಿಲ್ಲ. ಯಾಕೆಂದ್ರೆ ಮಾಡ್ಬೋದು ಮಾಡೋದಾದ್ರೆ. ಇದು ಮೆಸೇಜ್ ಓರಿಯೆಂಟೆಡ್ ಆಗಿ ಏನು ನೋಡೋಕ್ಕಾಗಲ್ಲ, ಸಿನಿಮಾ ಸಿನಿಮಾ ಥರ ನೋಡ್ಬೇಕು. ಒಂದು ಎಂಟರ್ಟೈನರ್ ಆಗಿ ಒಂದು ಕಮರ್ಷಿಯಲ್ ಎಥಿಕ್ಸ್ ಇಟ್ಕೊಂಡು ಮಾಡಿರೋಂಥ ಸಿನಿಮಾ ಇದು.
ಬೇರೆ ಯಾರ್ಯಾರು ಆಕ್ಟರ್ಗಳಿದ್ದಾರೆ ಈಗ? ಧರ್ಮಕೀರ್ತಿ ರಾಜ ಆಯಿತು, ಮತ್ತೆ ಬೇರೆ ಯಾರು ಪೋಷಕ ನಟರು ಅಥವಾ ಬೇರೆ ಯಾರಿದ್ದಾರೆ?
ಆಗ್ತಾ ಇದ್ದಾರೆ. ಸಾಧು ಸರ್ದು ಓಕೆ ಆಗೈತೆ, ಆಮೇಲೆ ರಾಜು ಬಲವಾಡಿ ಅವ್ರದ್ದು ಓಕೆ ಆಗೈತೆ, ನಮ್ಮ ಜಿ ಜೆ ಗೋವಿಂದೇಗೌಡ ಅವ್ರದ್ದು ಓಕೆ ಆಗೈತೆ. ಒಂದಷ್ಟು ಸಾ ಎಲ್ಲ ಕಲಾವಿದರು ದೊಡ್ಡ ದೊಡ್ಡ ಕಲಾವಿದರುಗಳು ಇದ್ದಾರೆ. ನೆಕ್ಸ್ಟ್ ಈ ಥರ ಕಂಟೆಂಟ್ಗಳನ್ನ ನೋಡ್ಬಿಟ್ಟು ಯೋಚನೆ ಮಾಡಿ ಏನಾದರೂ ಒಂದು ಡಿಫ್ರೆಂಟ್ ಸಬ್ಜೆಕ್ಟ್ ಮಾಡ್ಬೇಕಲ್ಲ, ರೆಗ್ಯುಲರ್ ಪ್ಯಾಟರ್ನ್ ಬಿಟ್ಟು ಒಂದಷ್ಟು ಏನಾದರೂ ಸಮಥಿಂಗ್ ಡಿಫ್ರೆಂಟ್ ಆಗಿ ಟ್ರೈ ಮಾಡ್ಬೇಕಲ್ಲ ಅನ್ನೋದು ಅಷ್ಟೇ ನನ್ನ ಮನೋಭಾವ ಅಷ್ಟೇನೆ. ಅದನ್ನ ನೋಡಿ ನೀವು ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರೆ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಒಪ್ಕೋತೀನಿ. ಸೊ ನಾನು ಉತ್ತರ ಕರ್ನಾಟಕ ಅಂದ್ರೆ ಈಗ ಪ್ರತಿ ತರ್ಟಿ ಫಾರ್ಟಿ ಕಿಲೋಮೀಟರ್ಗೂ ಸ್ಲ್ಯಾಂಗ್ಗಳು ಚೇಂಜ್ ಇರುತ್ತೆ. ನಾನು ಒಂದು ವಿಲೇಜ್ ಒಳಗಡೆ ಹೋಗಿ ಮೂರು ತಿಂಗಳು ಕೂತಿದ್ದೀನಿ. ಯಾಕೆಂದ್ರೆ ಆ ವಿಲೇಜ್ ಲ್ಯಾಂಗ್ವೇಜ್ನ ನಾನು ಕಲಿಬೇಕು ಫಸ್ಟು. ಆ ಕಲ್ತಾದ್ಮೇಲೆ ಅವ್ರಿಗೆ ಪ್ರೆಸೆಂಟ್ ಮಾಡಬೇಕು, ಆರ್ಟಿಸ್ಟ್ಗಳ ಮುಖಾಂತರ ಅದು ಹೊರ ಹಾಕ್ಬೇಕು. ನಾನು ಹೋಗಿ ಫಸ್ಟ್ ಕಲ್ತ್ರೆ ಅಲ್ವಾ ಅಂತ ಹೇಳ್ಬಿಟ್ಟು ಒಂದು ವಿಲೇಜ್ ಒಳಗಡೆ ಯಾದಗಿರಿ ಮತ್ತೆ ಉಂಡೇಕಲ್ಲು ಅಂತ ಹೇಳ್ಬಿಟ್ಟು ಗುಲ್ಬರ್ಗ ಡಿಸ್ಟಿಕ್ ಅಲ್ಲಿ ಬರುತ್ತೆ. ಸೊ ವಿಲೇಜ್ ಒಳಗಡೆ ಹೋಗಿ ಅವರೆಲ್ಲ ಅವ್ರ ಕಲ್ಚರ್ ಹೆಂಗ್ ಮಾಡ್ತಾರೆ ಹೆಂಗ್ ಮಾಡ್ತಾರೆ ಅಲ್ಲ, ನಮ್ ದೇಶನೇ ನಮ್ ಕಲ್ಚರೇ, ಬಟ್ ಅವ್ರದ್ದೊಂದು ವಿಭಿನ್ನತೆ ಇದೆ, ಅವ್ರದ್ದೇ ಒಂದು ಸ್ಟೈಲ್ ಇದೆ, ಅವ್ರದ್ದೇ ಆದ ಒಂದು ಮ್ಯಾನರಿಸಮ್ ಇದೆ. ಆ ಮ್ಯಾನರಿಸಮ್ನ ನಾನು ತಗೋಬೇಕು, ತಗೊಂಡಾದ್ಮೇಲೆ ಆರ್ಟಿಸ್ಟ್ಗಳಿಗೆ ಫೀಲ್ ಕೊಡಬೇಕು. ಸೊ ಅದನ್ನ ಒಂದಷ್ಟು ಡಿಫ್ರೆಂಟ್ ಆಗಿ ಸರ್ಚ್ ಮಾಡಿ ವಿಸಿಟ್ ಮಾಡಿ ಹಳ್ಳಿಲೇ ಒಂದು ಮೂರು ನಾಲ್ಕು ತಿಂಗಳು ಓಡಾಡಿದ್ದೀನಿ. ನೋಡೋಣ, ಈಗ ಒಂದಷ್ಟು ಬಲವಾಗಿ ಪ್ಲಾನ್ ಮಾಡ್ಕೊಂಡಿದ್ದೀನಿ ಕೆಲಸಗಳಲ್ಲಿ, ಪ್ರೆಸೆಂಟ್ ಮಾಡೋಣ. Next sir, Uk love story ಅಂದ್ರೆ ಅವ್ರು ಏನಾದ್ರು ತಿಳ್ಕೊಬೋದು. ಉತ್ತರ ಕರ್ನಾಟಕ ಪ್ಯೂರ್ ವಿಲೇಜ್. ಈಗ ಉತ್ತರ ಕರ್ನಾಟಕ ಈ ಕಡೆ ಸ್ಲ್ಯಾಗ್ ಒಂದ್ ಸ್ವಲ್ಪನೂ ಇಲ್ಲ, ಅದು ಸಾಧು ಸಾರ್ದಿದೆ, ಅದು ಈ ಕಡೆಯಿಂದ ಬರ್ತಾರೆ ಅವರು, ಒಂದೇ ಒಂದ್ ಸೀನು. ಹಂಗಾಗಿ ಅವ್ರದ್ದೊಂದು ನಾಲ್ಕೈದು ಸೀನು ಈ ಸ್ಲ್ಯಾಗ್ ಇರುತ್ತೆ. ಅಂದ್ರೆ ಬೆಂಗಳೂರವ್ರು ಅವ್ರ ಮೂಲತಃ ಬಂದ್ಬಿಟ್ಟು ಅಲ್ಲಿ ಬರ್ತಾರೆ. ಅಲ್ಲಿ ಬಂದಾಗ ಅವ್ರ ಸ್ಲ್ಯಾಗ್ ಬಿಟ್ರೆ ಇನ್ಯಾವುದು ಈ ಸ್ಲ್ಯಾಗ್ ಇಲ್ಲ. ಕಂಪ್ಲೀಟ್ ಒಂದು ವಿಲೇಜ್ ಒಳಗಡೆ ಅವ್ರ ಧರ್ಮ ಸಾರ್ ಅಂತೂ ಏನ್ ಸರ್ ಸ್ಲ್ಯಾಗ್ ಇದು ಈ ತರ ಇದೆ, ನಾನು ಡಿಫ್ರೆಂಟ್ ವರ್ಡ್ಗಳನ್ನ ಕೇಳ್ತಾ ಇದೀನಿ. ನನಗೆ ನಾನು ಇಲ್ಲೇ ಕರ್ನಾಟಕದಲ್ಲಿ ಹುಟ್ಟಿದ್ರು ಕೂಡ ತುಂಬಾ ಡಿಫ್ರೆಂಟ್ ವರ್ಡ್ಗಳು, ನಾವು ಇದುವರೆಗೂ ರೆಗ್ಯುಲರ್ ಪ್ಯಾಟರ್ನ್ ಕೇಳೇ ಇಲ್ಲ. ಆ ತರ ವರ್ಡ್ಗಳನ್ನ ಒಂದಷ್ಟು ಪ್ರೆಸೆಂಟ್ ಮಾಡಕ್ಕೆ ಅಂತ ಹೊರಟಿದ್ದೀನಿ.
ಸ್ಟಾರ್ಟ್ ಮಾಡಿ. ಸಾಂಗ್ ಬರುತ್ತೆ, ಒಂದು ಲವ್ ಸಾಂಗು, ಪ್ಯಾಥೋ ಮತ್ತೆ ಒಂದು ಇಂಟ್ರೊಡಕ್ಷನ್ ಸಾಂಗು ಎಲ್ಲ ಇದೆ. ನಾಲ್ಕು ಸಾಂಗ್ ಇದೆ ಟೋಟಲ್.
ಸರ್, ಧರ್ಮ ಕೀರ್ತಿರಾಜ್ ಸರ್ ಅಂತಂದ್ರೆ ಚಾಕ್ಲೇಟ್ ಬಾಯ್ ಅನ್ನೋ ಫೀಲೇ ಇದೆ.
ಆ
ಸೊ ಅದನ್ನೇನಾದ್ರೂ ಚೇಂಜಸ್ ಮಾಡುವಂತ ಒಂದು
ಎಸ್, ನಿಮ್ ಬಾಯಿಂದೇನೆ ಬತ್ತಲ್ವಾ, ಆ ರೆಗ್ಯುಲರ್ ಪ್ಯಾಟರ್ನ್ ಬ್ರೇಕ್ ಮಾಡ್ಬೇಕು ಅಂತಾನೆ ಮಾಡ್ತಾರ ಅಂತ ಒಂದು ಸಿನಿಮಾ ಇದು. ಆಕ್ಚುಲಿ ಅವ್ರ ರೆಗ್ಯುಲರ್ ಪ್ಯಾಟರ್ನ್ ಇದೆಯಲ್ಲ, ಅದನ್ನ ನನ್ ಇಡೀ ತಂಡ, ನಾನೊಂದು ಹೇಳಿದ್ರೆ ಅದು ಸ್ವಾರ್ಥ ಆಗುತ್ತೆ, ಬೇಡ. ಇಡೀ ತಂಡದ ಒಂದು ಸಪೋರ್ಟ್ ಇಂದ ನಾನು ಅವ್ರನ್ನ ಅವ್ರು ಸ್ಪಂದಿಸಿದ್ದಾರೆ. ಸರ್ ನಿಮ್ಗೆ ಹೆಂಗ್ ಬೇಕೋ ನೀವು ಮಾಡ್ಕೊಳ್ಳಿ ಸರ್, ನಾನು ರೆಡಿ ಸರ್.
ಓಕೆ, ನೀವು ಇಟ್ಟಿರೋ ಟೈಟಲ್ಗೂ ಪ್ಲಸ್ ಅಂದ್ರೆ ನೀವು ಹೇಳ್ತಾ ಇರೋ ರೀತಿಗೂ ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ.
ಓಕೆ
ಅಂದ್ರೆ ನೀವು ಹೇಳ್ತಾ ಇರೋದು ಬಂದು ಧರ್ಮ ಕೀರ್ತಿರಾಜ್ ಸರ್ನ ಒಂದು ಡಿಫ್ರೆಂಟ್ ಆಗಿ ತೋರಿಸ್ತೀನಿ ಅಂತ, ಬಟ್ ಟೈಟಲ್ ಅಂತ ನೋಡೋದಕ್ಕೆ ಹೋದಾಗ ಯು ಕೆ ಲವ್ ಸ್ಟೋರಿ ಅಂತ ಇದೆ. ಸೊ ಲವ್ ಸ್ಟೋರಿ ಮೀನ್ಸ್ ಅದು ಅದೇ ಫೀಲೇ ಕೊಡುತ್ತಲ್ವಾ
sir, different ಆಗಿ ಅಂದ್ರೆ ನಾನೇ ಮಂಗ್ಳೂರ್ ಹಾಕೊಂಡು ಹೋಗ್ಬಿಟ್ಟು ಇಲ್ಲಿಂದ ಇದಕ್ಕೆ ಕಳ್ಸಕ್ಕಾಗತ್ತಾ? ಕ್ಯಾರೆಕ್ಟರ್, ಅವ್ರ ಕ್ಯಾರೆಕ್ಟರ್ ಇದುವರೆಗೂ ಯಾವ್ದಾದ್ರು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿದಾರಾ? ಮಾಡಿಲ್ಲ ತಾನೆ.
ಅಂತ
ಯಾವ್ದಾದ್ರು ಡಿಫ್ರೆಂಟ್.
ಆ ಥರ.
ಧರ್ಮ ಸರ್ ಲುಕ್ ಯಾವ ತರ ಇರುತ್ತೆ ಅಂದ್ರೆ ಹಳ್ಳಿ ತರ ಇರುತ್ತಾ, ಇವಾಗ ಹೆಂಗಿದ್ದೀರಾ ಹಂಗೆ ಇರುತ್ತೆ?
ಇಲ್ಲ.
ಮೊದಲನೇದು ಎಲ್ರಿಗೂ ನಾನು ಸಾರಿ ಕೇಳ್ತೀನಿ, ಯಾಕಂದರೆ ಡಿಲೇ ಆಗಿದೆ. So very sorry about that, ಅದಕ್ಕಾಗಿ ನಾನು ಸಾರಿ ಕೇಳ್ತಾ ಇದ್ದೀನಿ. ಎರಡನೇದು ಎಲ್ರಿಗೂ ನಾನು thanks ಹೇಳ್ತೀನಿ, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಮ್ಮನ್ನ ನೀವು ಸ್ಪಂದಿಸಿದ್ದೀರಾ, ನಮಗೆ ಸ್ವಾ welcome ಮಾಡಿದ್ದೀರಾ. ನಾವು ನಿಮ್ಗೆ welcome ಮಾಡ್ತಾ ಇದ್ದೀವಿ. ಯುಕೆ ಲವ್ ಸ್ಟೋರಿ ಚಿತ್ರತಂಡ ಸಾರವಾಗಿ ನಿಮ್ಗೆ ಎಲ್ರೂ ನಾವು welcome ಮಾಡ್ತಾ ಇದ್ದೀವಿ. Thank you. ಹೇಳಿ
ಸರ್, ಏನು ತಮ್ಮ ಹಿನ್ನೆಲೆ?
ಸರ್.
ನಿಮ್ಮ ಹಿನ್ನೆಲೆ ಹೇಳಿ.
ನನ್ನ ಬ್ಯಾಕ್ಗ್ರೌಂಡು ನಾನು building engineer cum real estate business ಇದೆ ನನಗೆ.
ಸಿನಿಮಾ ಜೊತೆ ಹೇಗೆ ನಂಟು?
ಸಿನಿಮಾ ಮೇಲೆ ಒಂದು ಹುಚ್ಚು ಪ್ರೀತಿ ಸರ್, ಒಂದು ಆಸೆ, ಚಿಕ್ಕ ಒಂದು ಆಸೆ ಇತ್ತು ನಮಗೆ. ನಮಗೆ ಸಿನಿಮಾ ಬಿಸ್ನೆಸ್ ಅಲ್ಲಿ ಸಾಕು, ನಮ್ಮ ನಾವು ಇರೋ ಬಿಸ್ನೆಸ್ ಅಲ್ಲಿ ಹಂಗೆ ಇರ್ಬೋದು. ಸೊ ಇದರಲ್ಲಿ ಬಂದು ಒಂದು ನ್ಯೂ ವೇ, ಒಂದು ನ್ಯೂ ಬಿಸ್ನೆಸ್ ನಾವು ಒಳಗಡೆ ಎಂಟ್ರಿ ಆಗಿದ್ದೀವಿ. ಇದರಲ್ಲಿ ನಾವು ಬಿಸ್ನೆಸ್ ಮಾಡಬೇಕು, ಇನ್ನೊಂದು ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ಒಂದು ಸಮಾಜ ಸಮಾಜ ಈ ಸಮಾಜ ಒಳಗಡೆ ನಾವು ಒಂದು ಏನೋ ಎಲ್ಲೋ ಇದ್ದು ಎಲ್ಲೋ ಎಲ್ಲೋ ಬಂದು ಇವಾಗ ಏನೋ ಮಾಡ್ತಾ ಇದೀವಿ ಅಂತ ಮಾಡುವಾಗ ನಮ್ಮ ಹಿಂದೆ ಇರೋರು ಅದು ಮಾಡಕ್ಕೆ ಟ್ರೈ ಮಾಡ್ತಾರೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಸ್ಟೋರಿ ಸರ್, ಸ್ಟೋರಿ ಪ್ಲಸ್ ಬಂದ್ಬಿಟ್ಟು ಡಿಫ್ರೆಂಟ್ ಸ್ಟೈಲ್. ಇವಾಗ ನಾವು ಎಲ್ಲ ಇನ್ನು ತುಂಬಾ ಪಿಕ್ಚರ್ ನಾವು ನೋಡ್ತಾ ಇದೀವಿ, ತುಂಬಾ ಸಿನಿಮಾ ಬೇರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾಸ್ ಎಲ್ಲ ಲವ್ ಸ್ಟೋರೀಸ್ ನೋಡ್ತಾ ಇದೀವಿ. ಇದು ಸ್ವಲ್ಪ ಡಿಫ್ರೆಂಟ್ ಇದೆ. ಸೊ ಅದನ್ನ ನೋಡುವಾಗ ಕೇಳುವಾಗ ಸ್ಟೋರಿ ಕೇಳಿದೆ ನಾನು, ನಂಗೆ ತುಂಬಾ ಇಷ್ಟ ಆಯ್ತು. ಸರಿ ಸರ್ ಓಕೆ ನಾವು ಮಾಡೋಣ ಅಂತ ಹೇಳ್ದೆ. ಆಮೇಲೆ ಧರ್ಮ ಸರ್ ಬರ್ತಾರೆ ಹೀರೋ ಅಂತ ಹೇಳಿದ್ರು. ಓಕೆ ಸರ್ ಮಾಡಿ ಅಂತ ನಾವು ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರ ಅವ್ರ ಜೊತೆ ಕೂತ್ಕೊಂಡು ನಾವು ಮಾತಾಡಿ, ಸರ್ ಈ ತರ ಮಾಡ್ತಾ ಇದೀವಿ ಅಂದ್ರೆ ಅವರು ಓಕೆ ಸರ್ ಮಾಡೋಣ ಅಂತ ಅವ್ರು ಹೇಳಿದ ತಕ್ಷಣ ನಾವು ಮೂವ್ ಮಾಡಿದ್ವಿ ಸರ್.
ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
ಸಿನಿಮಾ ಯಾವಾಗ ಅದು ಸರ್ ಪ್ಲಾನಿಂಗ್ ಅಲ್ಲಿ ಇದೆ.
ಸರ್, ನಿರ್ಮಾಣ ಜೊತೆ ನೀವು ಆಕ್ಟಿಂಗ್ ಕೂಡ ಮಾಡ್ತೀರಾ, ಏನ್ ಕ್ಯಾರೆಕ್ಟರ್ ಮಾಡ್ತೀರಾ?
ಹೌದು ಸರ್, ನಾನೊಂದು ಅನ್ನ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಈ ಸಿನಿಮಾದಲ್ಲಿ ಮಾಡ್ತಾ ಇದ್ದೀನಿ.
ಒಂದ್ ಅಣ್ಣ ಕ್ಯಾರೆಕ್ಟರ್ ಮಾಡ್ತಾ ಇದಾರೆ, ಆಮೇಲೆ ಹೀರೋಯಿನ್ ಅಣ್ಣ ಅನ್ಕೊಬಿಟ್ಟಿದೀರಾ.
ಅಲ್ಲ, ಹೀರೋ ಅಂದಾಗ.
ಒಂದು.
ಮಾತಾಡೋಕ್ಕಿಂತ ಮೊದಲು ಆರ್ ಚಂದ್ರ ಅವ್ರಿಗೊಂದು thanks. ನನ್ನಲ್ಲಿ ಒಬ್ಬ ಸಂಗೀತ ನಿರ್ದೇಶಕ ಇದ್ದಾನೆ ಅಂತ ನನಗೆ ತೋರಿಸ್ಕೊಟ್ಟ ಒಬ್ಬ ನಿರ್ದೇಶಕ. ಸೊ ಅವ್ರ ಜೊತೆ ಕೆಲಸ ಮಾಡಿ ಒಳ್ಳೆ ಹಾಡುಗಳು ಕೊಡೋಕೆ ಪ್ರಯತ್ನ ಪಟ್ಟೆ, ಹಿಟ್ಟು ಆಯಿತು ಅಂದ್ಕೊಂಡಿದ್ದೀನಿ. ಸೊ ಅದಾದಮೇಲೆ ನಾನು ಬೇಸಿಕಲಿ ವೈದ್ಯನಾಗಿರೋದ್ರಿಂದ ಸಿನಿಮಾ ಹಾಗೂ ನನ್ನ ವೈದ್ಯಕೀಯ ಎರಡು ಪ್ರೊಫೆಷನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಚಿತ್ರಗಳು ಬರ್ತಾ ಇರೋದನ್ನ ಒಪ್ಕೊಂತ ಇಲ್ಲ, ಕೆಲವು ಮಾತ್ರ ಸ್ಟೋರಿ ಚೆನ್ನಾಗಿರೋದು, ಸ್ವಲ್ಪ ಪ್ರಾಜೆಕ್ಟ್ ಚೆನ್ನಾಗಿರೋದು ನೋಡ್ಕೊಂಡು ಒಪ್ಕೊಂತ ಇದ್ದೀನಿ. ಸೊ ಡೈರೆಕ್ಟರ್ ಸರ್ ಬಂದು ಕತೆ ಹೇಳಿದಾಗ ನನಗೆ ತುಂಬ ಇಷ್ಟ ಆಯಿತು, ಖಂಡಿತವಾಗ್ಲೂ ಮಾಡ್ತೀನಿ ಅಂದೆ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ನಾನಿದ್ದೀನಿ. ಹೌದು, ಆಕ್ಚುಲಿ ಚಂದ್ರ ಸರ್ನ ಕರೆದಿದ್ದೆ ಇವತ್ತು, ಬರ್ತೀನಿ ಅಂದಿದ್ರು, ಬಟ್ ಕಾರಣಾಂತರಗಳಿಂದ ಬಂದಿಲ್ಲ, ಮೋಸ್ಟ್ಲಿ ಅದಕ್ಕೆ ಇರಬೇಕು. ಸೊ ಸೊ ಚಂದ್ರ ಸರ್ ನನಗೆ ಈ ಸಿನಿಮಾ ಇದರಲ್ಲಿ ನನಗೊಂದು ತಂದೆ ಇದ್ದಂಗೆ. ಸೊ ಅವ್ರಿಗೆ ನಾನು ಈ ಮೂಲಕ ನಾನು ಹ್ಯಾಪಿ ಬರ್ಡೇ ವಿಶ್ ಮಾಡ್ತೀನಿ. Chandra sir, wish happy happy birthday.
ಅವ್ರದ್ದು ಐದು ಸಿನಿಮಾ ಪ್ರೊಡಕ್ಷನ್ ಆಗ್ತಾ ಇದೆ. ಆ ಸಿನಿಮಾದಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇದ್ದೀರಾ ಸರ್?
ಹೌದು, ಅದು ಇನ್ನೂ ಗೊತ್ತಿಲ್ಲ, ಇನ್ನೂ ಮೀಟ್ ಆಗಿಲ್ಲ.
ಓಕೆ, thank you sir ನಿಮ್ಗೂ.
ಇದು ನಂದು ಎರಡನೇ ಸಿನಿಮಾ, ಆದರೂ ಇದು ಫಸ್ಟ್ ಸಿನಿಮಾ ಥರನೇ ಇದೆ ವರ್ಕ್ ಮಾಡೋದು. ಸೊ ಡೈರೆಕ್ಟ್ರು ಬಂದು ಕತೆ ಹೇಳಿದ್ದಾರೆ. ನಾವು ಸಹ ಡೈರೆಕ್ಟರ್ ಜೊತೆ ಟ್ರಾವೆಲ್ ಮಾಡಿದ್ದೀವಿ, ಉತ್ತರ ಕರ್ನಾಟಕ ಎಲ್ಲ ಟ್ರಾವೆಲ್ ಮಾಡಿದ್ದೀವಿ. ಅಲ್ಲಿ ಹೋದಾಗ ನಮ್ಗೆ ಆಗಿರೋಂಥ ಅನುಭವಗಳು ಹೆಂಗಿತ್ತು ಅಂದರೆ, ಟೋಟಲಿ ನಮ್ಮ ಕಡೆ ಮಾಡೋ ಸಿನಿಮಾಗೂ ಉತ್ತರ ಕರ್ನಾಟಕ ಅವರು ಕಾಸ್ಟ್ಯೂಮ್ ಇರ್ಬೋದು, ಲೊಕೇಶನ್ ಇರ್ಬೋದು, ಅವ್ರು ಇರೋ ಮನೆತನಗಳಿರ್ಬೋದು, ಊಟದ್ರಲ್ಲೂ ಅಷ್ಟೇ ತುಂಬ ಡಿಫ್ರೆಂಟ್ ಇದೆ. ಬಟ್ ಅವ್ರು ಮಾತಾಡೋ ಲ್ಯಾಂಗ್ವೇಜು ಸಹ ಅದು ನಮಗೆ ಅರ್ಥ ಆಗೋದಿಲ್ಲ, ಅವ್ರು ಏನು ಮಾತಾಡ್ತಾರೆ ಏನು ಅನ್ನೋದು. ನಮ್ಗೆ ನಾವು ನಾರ್ಮಲಾಗಿ ಕನ್ನಡ ಮಾತಾಡ್ತೀವಿ, ಅಲ್ಲಿ ಹೋದ್ರೆ ಅವ್ರು ಮಾತಾಡೋ ಕನ್ನಡ ನಮ್ಗೆ ಅರ್ಥನೇ ಆಗೋದಿಲ್ಲ. ಅವ್ರು ಏನೇನೋ ಮಾತಾಡ್ತಿರ್ತಾರೆ. ಸೊ ಅವ್ರವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೊಂದು ಡಿಫಿಕಲ್ಟ್ ಇದೆ ಈ ಸಿನಿಮಾದಲ್ಲಿ. ಮತ್ತು ನಮ್ಗೆ ತೋರಿಸಿರೋ ಲೊಕೇಶನ್ಸು ಮತ್ತು ಇವಾಗ ಸೆಟ್ಗೆ ಏನು ಪ್ಲ್ಯಾನ್ ಮಾಡಿದ್ದಾರೆ ಅದೆಲ್ಲ ಬಂದ್ಬಿಟ್ಟು ತುಂಬ ಕಷ್ಟ ಇದೆ. ಆ ಜಾಗದಲ್ಲಿ ಬಂದು ಬಿಸಿಲಲ್ಲಿ ಅಲ್ಲಿರೋಂಥ ಟೆಂಪ್ರೇಚರಲ್ಲಿ ಟೆಕ್ನಿಷಿಯನ್ಸ್ ನಾವೆಲ್ಲ ವರ್ಕ್ ಮಾಡೋದು ತುಂಬ ಕಷ್ಟ. ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅಂತಲೇ ಯಾರೇ ಇರ್ಬೋದು, ಲೈಟ್ ಮ್ಯಾನ್ಸ್ ಇರ್ಬೋದು, ಇವಾಗ ಸೆಟ್ ಆರ್ಟ್ ಆರ್ಟ್ ಡೈರೆಕ್ಟ್ರು ಯಾರೇ ಬಂದ್ರೂ ತುಂಬ ಕಷ್ಟ ಇದೆ. ಸೊ ಅಷ್ಟೊಂದು ಶ್ರಮ ಪಟ್ಟು ಅಲ್ಲಿ ಸೆಟ್ ಮಾಡೋಕೆ ಪ್ಲ್ಯಾನ್ ಮಾಡ್ತಾರೆ. ಹದಿನೈದು ದಿನ ಕಂಪ್ಲೀಟಾಗಿ ಒಂದು ಸೆಟ್ಟನ್ನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಇದು ಈ ಥರ ನಡೀತಾ ಇರೋದು. ಸೊ ಇನ್ನೇನಾದ್ರು ಕೇಳಬೇಕಂದ್ರೆ ಕೇಳಿ.
ಎಲ್ಲ ಪತ್ರಕರ್ತ ಹಾಗೂ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರ. ಮೊದಲನೇದಾಗಿ ಕ್ಷಮೆ ಇರಲಿ, ಸ್ವಲ್ಪ ಲೇಟಾಗಿ ಶುರು ಮಾಡೋದಕ್ಕೆ ಪ್ರೆಸ್ ಮೀಟ್ನ. ಸೊ ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ U K love story. So ಟೈಟ್ಲೇ ಒಂದು ಬಂದು ಅವ್ರು ನನಗೆ ಹೇಳಿದ ತಕ್ಷಣ ನನಗೂ ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಟೈಟಲ್ ಏನಿರುತ್ತೆ ಅಂತ. ಯಾಕಂದರೆ ಯು ಕೆ ಲವ್ ಸ್ಟೋರಿ ಅಂದರೆ ಯುನೈಟೆಡ್ ಕಿಂಗ್ಡಮ್ ಇಲ್ಲ ಉತ್ತರ ಕರ್ನಾಟಕ ಅಂತ. ಸೊ ಪ್ರೊಡ್ಯೂಸರ್ ಡೈರೆಕ್ಟ್ರು ನೀಟಾಗಿ ನನಗೆ ಬಿಡಿಸಿ ಹೇಳಿದ್ರು, ಸೊ ಈ ಥರ ಒಂದು ಕತೆ ಮಾಡೋಣ ಸರ್, ಒಂದು ಉತ್ತರ ಕರ್ನಾಟಕದಲ್ಲಿ ನಡೆಯುವಂಥ ಒಂದು ಲವ್ ಸ್ಟೋರಿ ಬಗ್ಗೆ ಒಂದು ಒಂದು ಕತೆ ಮಾಡ್ಕೊಂಡಿದ್ದೀನಿ, ಸೊ ಆ ಥರ ಒಂದು ಎಕ್ಸಿಕ್ಯೂಷನ್ ಮಾಡೋಣ ಅಂತ. ಸೊ ಅವ್ರು ಫಸ್ಟ್ ಕೇಳಿದ್ದು, ಸರ್ ನಿಮಗೆ ಭಾಷೆ ನಿಮಗೆ ಕಂಪ್ಲೀಟಾಗಿ ಒಂದು ನಾವು ಒಂದಷ್ಟು ದಿನ ನಾವು ರಿಹರ್ಸಲ್ಸ್ ಎಲ್ಲ ಮಾಡಬೇಕು, ನಿಮಗೆ ಓಕೆನಾ ಅಂತ. ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು, ಯಾಕಂದರೆ ನಾನು ಫಸ್ಟ್ ಟೈಮ್ ಅವ್ರು ಅವಾಗಲೇ ಹೇಳ್ದಂಗೆ ಮೊದಲನೇ ಸಾರಿ ನಾನು ಈ ಥರ ಒಂದು ಒಂದು ಕತೆ ಒಪ್ಕೊಂಡು ಒಂದು ಒಂದು ಈ ಥರ ಒಂದು ಭಾಷೆ ಬಳಸೋ ಥರ ಒಂದು ಮಾಡೋಣ ಅಂತ ನಾನು ಹೇಳಿದೆ. ಸೊ ಅದಕ್ಕೆ ತಕ್ಕಂತೆ ಅವರು ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು, ಸೊ ನೆಕ್ಸ್ಟ್ ಒಂದು ರಿಹರ್ಸಲ್ಸ್ ಒಂದಷ್ಟು ದಿನ ರಿಹರ್ಸಲ್ಸ್ ಮಾಡಿಕೊಂಡು ಸಿನಿಮಾ ಶೂಟಿಂಗ್ ಹೋಗೋಣ ಅಂತ ಹೇಳಿದ್ದಾರೆ. ಸೊ ಹಾಗೆ ಮೊದಲನೇದಾಗಿ ನಮ್ಮ ನಿರ್ಮಾಪಕರು, ಸೊ ನಾನು ಅವ್ರನ್ನ ಮೀಟ್ ಮಾಡಿದ ತಕ್ಷಣ ಸರ್ ಒಂದು ಒಳ್ಳೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಸಿನಿಮಾ ನಾನು ಮಾಡಬೇಕು, ಒಂದು ಒಳ್ಳೆ ಕೊಡುಗೆ ಇರ್ಬೇಕು ನಂದು ಅಂತ ಅವ್ರು ಹೇಳಿದ್ರು. ಸೊ ಅದು ನನಗೆ ಭಾಳ ಇಷ್ಟ ಆಯಿತು. ಯಾಕಂದರೆ ಇವತ್ತು ನಿರ್ಮಾಪಕರು ಬಂದಮೇಲೆ ನಾವು ಉಳಿಸ್ಕೊಳೋ ಜವಾಬ್ದಾರಿ ನಮ್ಮ ಕಲಾವಿದರು ಹಾಗೂ ನಮ್ಮ ನಿರ್ದೇಶಕರದು. ಸೊ ಅದೇ ನಿಟ್ಟಿನಲ್ಲಿ ಆ, ಪ್ರತಿಯೊಂದು ಇದ್ರಲ್ಲೂ ಇವಾಗ ಒಂದು ಸೆಟ್, ಯಾಕಂದ್ರೆ ಅವ್ರು ಹೇಳ್ತಾ ಇದ್ರು ಸರ್ ಈ ಟೈಮಲ್ಲಿ ನಾವು ಉತ್ತರ ಕರ್ನಾಟಕ ಹೋಗ್ಬಿಟ್ಟು ಶೂಟ್ ಮಾಡ್ಬೇಕಂದ್ರೆ ತುಂಬಾ ಬಿಸಿಲು ಇರುತ್ತೆ, ಎಲ್ರಿಗೂ ಪಾಪ ತೊಂದರೆ ಆಗುತ್ತೆ. ಸೊ ಇಮಿಡಿಯೇಟ್ ಆಗಿ ಮಾಡ್ಬೇಕಂದ್ರೆ ಕೊಳ್ಳೇಗಾಲಲ್ಲಿ ಈ ಕಡೆ ಎಲ್ಲಾದ್ರೂ ಒಂದು ಒಂದು ಇಪ್ಪತ್ತೈದು ಲಕ್ಷ ಆಲ್ಮೋಸ್ಟ್ ಖರ್ಚು ಮಾಡಿ ಒಂದು ಸೆಟ್ ಆಗ್ತಾ ಇದ್ದಾರೆ. ಸೊ ಅದಾದ್ಮೇಲೆ ಅಲ್ಲಿ ಹೋಗೋ ಥರ ಪ್ಲಾನ್ ಮಾಡ್ತೀವಿ ಉತ್ತರ ಕರ್ನಾಟಕದಲ್ಲಿ. ಸೊ ಆ ಥರ ಸ್ಪಂದಿಸ್ತಾ ಇದ್ದಾರೆ, ಎಲ್ಲೂ ಒಂದು ಕಾಂಪ್ರಮೈಸ್ ಆಗದೆ ಇಲ್ಲ ಸಿನಿಮಾ ಚೆನ್ನಾಗಿ ಬರಲಿ, ಸಿನಿಮಾ ಚೆನ್ನಾಗಿ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಏನೇನು ಬೇಕು ಎಲ್ಲ ಥರ ಒಂದು ಸಪೋರ್ಟ್ ಮಾಡ್ತಾರೆ. And I think thank you sir, thank you so much. And ನಮ್ಮ ಡೈರೆಕ್ಟರ್ ವಿಜಯ್ ಬಗ್ಗೆ ಅವ್ರು ಹೇಳ್ಬೇಕಂದ್ರೆ, ಫಸ್ಟು ಅವರು ನನ್ನ ಕತೆ ಹೇಳಿದ ತಕ್ಷಣ ನಾನು ಒಂದೇ ಇದರಲ್ಲಿ ಇಲ್ಲ ಸರ್ ಮಾಡೋಣ ಇದು, ಆ, ಇದೊಂಥರ ನನಗೂ ಒಂದು ಬೇರೆ ಥರ ಕ್ಯಾರೆಕ್ಟರೈಸೇಷನ್ ಇರುತ್ತೆ. ಆ್ಯಂಡ್ ಅವರು ಅಷ್ಟೇ, ಆ, ಪ್ರತಿ ಸಲ ನಾವು ಫೋನಲ್ಲಿ ಡಿಸ್ಕಸ್ ಮಾಡಿದಾಗಲೂ ಬರೀ ಸಿನಿಮಾನೇ. ಆ್ಯಂಡ್ ಯಾವ ಯಾವ ಥರ ಬೇರೆ ಚೇಂಜಸ್ಗಳು ಮಾಡ್ಬೋದು. ಆಮೇಲೆ ಒಂದು ನನಗೆ ಅವ್ರ ಬಗ್ಗೆ ಇಷ್ಟಪಟ್ಟಿದೆ ಅಂದರೆ, ಏನಾದರೂ ನಮ್ಮ ಒಂದು ಕಡೆಯಿಂದ ಫೀಡ್ಬ್ಯಾಕ್ ಇದ್ದರೆ, ಟೆಕ್ನಿಕಲ್ ಆಗಿರ್ಬೋದು ಇಲ್ಲ ಟೀಮ್ ಬಿಲ್ಡಿಂಗ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಅವ್ರು ಸ್ಪಂದಿಸ್ತಾರೆ. ಲೈಕ್ ಏನೇ ಒಂದು ಮಾಡಿದ್ರು ಆಯ್ತು ಸರ್ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದಾಗ ಇಲ್ಲ ಸರ್ ಕರೆಕ್ಟ್ ನೀವು ಹೇಳ್ತಾರೆ ಅಂತ. ಸೊ ಅದು ನನಗೆ ಒಂದು ತುಂಬ ಇಷ್ಟ ಆಯಿತು. ಯಾಕಂದ್ರೆ ಅವ್ರಿಗೆ ಪ್ರತಿ ಒಂದು ಇದರಲ್ಲಿ ಎಲ್ಲೋ ಒಂಥರ ಈಗೋ, ಆಮೇಲೆ ಏನು ಆ ಥರ ಏನಿಲ್ಲ, ಸಿನಿಮಾಗೆ ಏನು ಬೇಕೋ ಅದು ಮಾಡೋಣ ಅಂತ ಅದು ಹೇಳ್ತಾಯಿದ್ರು. So thank you sir, it was gonna be good working with you. ಹಾಗೂ ಆ, ಕಾವ್ಯ ಅವರು ಫಸ್ಟ್ ಟೈಮ್ ಅವ್ರ ಜೊತೆ ಸಿನಿಮಾ ಮಾಡ್ತೀನಿ. ಸೊ ಇತ್ತೀಚೆಗೆ ಫೋಟೋ ಶೂಟ್ ಮಾಡಿದಾಗ it was very good photo shoot, it was nice. So ಅವರು ಇವಾಗ ಆ್ಯಕ್ಚುಲಿ ತುಂಬ ಲೈಕ್ ಅವರು ಸೀರಿಯಲ್ಗಳು ಮಾಡ್ತಾರೆ, ಸಿನಿಮಾಗಳು ಮಾಡ್ತಾರೆ, ಬಟ್ ಇದಕ್ಕಂತಾನೆ ಒಂದು ಪರ್ಟಿಕ್ಯುಲರ್ ಡೆಡಿಕೇಶನ್ ಅವ್ರದ್ದು ಆ ಲ್ಯಾಂಗ್ವೇಜ್. ಯಾಕಂದ್ರೆ ನಮ್ಮಿಬ್ರು ಕಾಂಬಿನೇಷನ್ ಹೆಂಗಿರುತ್ತೆ ಅಂದರೆ ಲೈಕ್ ತುಂಬ ಉತ್ತರ ಕರ್ನಾಟಕ ಆಡು ಭಾಷೆಯಲ್ಲಿ, ಲೈಕ್ ಬಯ್ಯ ಭಾಷೆ ಆಗಿರ್ಬೋದು ಇಲ್ಲ ಆಡು ಭಾಷೆಯಲ್ಲಿ ಮಾತಾಡೋ ಥರ ಇರುತ್ತೆ, ತುಂಬ ಒಂದು ಲೋಕಲ್ ಲ್ಯಾಂಗ್ವೇಜ್ ಕೈಂಡ್ ಆಫ್ ಇದು ಇರುತ್ತೆ. ಸೊ ಅದಕ್ಕೆ ನಾವಿಬ್ರದ್ದು ಒಂದು ರಿಹರ್ಸಲ್ಸ್ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಮಾಡೋಣ ಅಂತ. So wishing her also all the very best. And Palanivel sir, first time ನಿಮ್ಮ ಜೊತೆ ಕೆಲಸ ಮಾಡ್ತಾ ಇರೋದು. ಸೊ ಫೋಟೋಶೂಟ್ ಟೈಮಲ್ಲೇ ನೋಡಿದೆ ಅವರು ಒಂದು ಒಂದು ಟ್ಯಾಲೆಂಟ್ನ. ಸೊ ಅವ್ರಿಗೂ ಒಂದು ಚಾಲೆಂಜು, ಇಲ್ಲ ಸರ್ ಚೆನ್ನಾಗಿ ಮಾಡೋಣ, ಯಾಕಂದರೆ ಅಲ್ಲಿ ಹೋಗಿ ಶೂಟ್ ಮಾಡೋದಿದೆಯಲ್ಲ, ಸೊ ಯಾವ ಥರ ಲೈಟಿಂಗ್ ಪ್ಯಾಟರ್ನ್ಸ್ ಆಗಿರ್ಬೋದು ಪ್ರತಿಯೊಂದನ್ನು ಅವರು ಪ್ಲ್ಯಾನ್ ಮಾಡಿಕೊಂಡೇ ಮಾಡ್ತಾಯಿದ್ದಾರೆ ಡೈರೆಕ್ಟ್ರು ಮತ್ತು ಅವರು. ಆ್ಯಂಡ್ ಕಿರಣ್ ಸರು ಆ್ಯಕ್ಚುಲಿ ತುಂಬ ವರ್ಷಗಳಿಂದ ನಾನು ಆ್ಯಕ್ಚುಲಿ ಸಿನಿಮಾಗಳು ಮಾಡಬೇಕಿತ್ತು, ಜೊತೆಗೆ I think ಒಂದು ಎರಡು ಮೂರು ಸಿನಿಮಾ ಮಿಸ್ ಆಯಿತು. ಸೊ ಪ್ರತಿ ಸಲ ಅವ್ರ ಹತ್ರ ನಾವು ಮಾತಾಡೋದು, ಧರ್ಮ ನಿಮ್ಮ ನಿಮ್ಮ ಸಾಂಗು ಕಣ್ಕಣ ಸಲಿಗೆ ನನ್ಗೆ ಭಾಳ ಫೇವ್ರೇಟು, ಬಟ್ ಟ್ರೈ ಮಾಡ್ತೀನಿ ಆಲ್ಮೋಸ್ಟ್ ಆ ಇದರಲ್ಲಿ ಒಂದು ಫೀಲ್ ಕೊಡೋಂಥ ಒಂದು ಸಾಂಗ್ ಕೊಡ್ತೀನಿ, ಅದ್ರಲ್ಲಿ ಪುಟ್ that big effort ಅಂತ. Thank you sir, thank you so much. And ಇನ್ನೇನಿದೆ ಅಷ್ಟೇ, and full team, nice team. And ಒಂದು ಒಂದು ಖುಷಿ ಆಗುತ್ತೆ ಇಂಥ ಒಂದೊಂದು ಒಳ್ಳೆ ಕಥೆಯಲ್ಲಿ ವರ್ಕ್ ಮಾಡೋದಕ್ಕೆ.
ಇದು ನಿಮ್ಮ ಮೊದಲ ಸಿನಿಮಾನ? ಹೆಂಗೆ ಸಿನಿಮಾ ಸಿಕ್ಕಿತ್ತು?
ತಮ್ಮ ಹೊಡೆದೇ ಬಿಡುತ್ತಲ್ಲ.
ಸೊ ಎಲ್ರಿಗೂ ನಮಸ್ತೆ. ಮೊದಲನೇದಾಗಿ ಕ್ಷಮೆ ಇರಲಿ, ಹಾಗೆ ತುಂಬ thanks. So ನೀವೆಲ್ಲರೂ ನೋಡ್ ನೀವೆಲ್ಲರೂ ನೋಡಿದ ಹಾಗೆ ನಮ್ಮ ಚಿತ್ರತಂಡಕ್ಕೆ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ. ಸೊ ಅಜಯ್ ರಾವ್ ಸರ್ ಬಂದು ಕ್ಲಾಪ್ ಮಾಡಿ ಹೋಗಿದ್ದಾರೆ, ಹಾಗೆ ಬಂಡಿ ಮಾಕಾಳಮ್ಮ ತಾಯಿ ಆಶೀರ್ವಾದ ಸಿಕ್ಕಿದೆ. ಸೊ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ, ಅದು- ಅದು ಖುಷಿ ಇದೆ ನನ್ಗೆ. ಫಸ್ಟ್ ಆಫ್ ಆಲ್ ನಮ್ಮ ಮಂಜು ಸರ್ಗೆ ಈ ಅವಕಾಶ, ನನಗೆ ಅವಕಾಶ ಕೊಡಿಸಿದಂತ ಮಂಜು ಸರ್ಗೆ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ನಾನು ಸುಮಾರು ದಿನದಿಂದ ಸರ್ ಯಾವ್ದಾದ್ರು ಒಂದು ಒಳ್ಳೆ ಸಿನಿಮಾ ಇದ್ರೆ ಹೇಳಿ ಸರ್, ಈ ನಾರ್ಮಲ್ ಕಮರ್ಷಿಯಲ್ ಸಿನಿಮಾಗಳು ಬೇಡ, ಯಾವ್ದಾದ್ರು ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಸ್ಟೋರಿ ಇದ್ರೆ ಅಥವಾ ಡಿಫ್ರೆಂಟ್ ಟೀಮ್ ಜೊತೆ ಡಿಫ್ರೆಂಟ್ ಆಗಿ ವರ್ಕ್ ಮಾಡಬೇಕು ಅನ್ನಿಸ್ತಿದೆ, ಯಾವ್ದಾದ್ರು ಒಳ್ಳೆ ಸ್ಟೋರಿ ಇದ್ರೆ ರೆಫರ್ ಮಾಡಿ ಸರ್ ಅಂತ ತುಮ್ ಸುಮಾರು ದಿನದಿಂದ ಕೇಳ್ಕೊತಿದ್ದೆ. ಸೊ ಫೈನಲಿ ನನ್ಗೊಂದು ಒಳ್ಳೆ ಚಾನ್ಸ್ ಕೊಡ್ಸಿದ್ದಾರೆ. So thank you so much sir. ಹಾಗೆ ಆ, ಧರ್ಮ ಸರ್ ಬಗ್ಗೆ ಹೇಳಬೇಕು ಅಂದ್ರೆ, ಅವ್ರ ನವಗ್ರಹ ಫಿಲಮ್ ಇಂದನೂ ನಾನು one of my favourite actor ಅಂತ ಹೇಳ್ಬೋದು. ಚಾಕ್ಲೇಟ್ ಬಾಯ್ ಜೊತೆ ನಾನು ಇವತ್ತು ಆಕ್ಟ್ ಮಾಡೋಕ್ಕೆ ಅವಕಾಶ ಸಿಕ್ ಸಿಕ್ಕಿದ್ದಕ್ಕೆ ಆ, ತುಂಬಾ ಖುಷಿ ಇದೆ. ಹಾಗೆ ನಮ್ಮ ಆ, Suresh sir, producer Suresh sir ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಹಾಗೆ am, Vijay sir, director Vijay sir ನನಗೆ ಬಂದು ಸ್ಟೋರಿ ಹೇಳಿದಾಗ ಹೀರೋ ಯಾರು ಅಂತ ಕೇಳಿದಾಗ ಧರ್ಮ ಸರ್ ಅಂತ ಹೇಳಿದ್ರು. ಓ, ಅವ್ರು ಆಲ್ರೆಡಿ ವೆಲ್ ರೆಕಗ್ನೈಸ್ಡ್ ಆಕ್ಟರು, ನಾನು ಇವಾಗ ನ್ಯೂ ಕಮ್ಮರು, ಸೊ ಹೇಗೆ ಸರ್ ಅಕ್ಸೆಪ್ಟ್ ಮಾಡ್ತಾರಾ ಒಪ್ಕೋತಾರಾ, ಸೊ ಹೇಗೆ ಅಂತ ಕೇಳಿದಾಗ ಅವ್ರು ಆ ಥರ ಇಲ್ಲ ಮೇಡಮ್, ಅವ್ರಿಗೆ ಏನು ತೊಂದರೆ ಇಲ್ಲ, ನಮಗೆ ಬಿಟ್ಬಿಟ್ಟಿದ್ದಾರೆ ಎಲ್ಲ ಅಂತ ಹೇಳಿದ್ರು. ಸೊ ಅದು ಫಸ್ಟ್ ಖುಷಿ ಆಯ್ತು. ಆಮೇಲೆ ಸರ್ ಜೊತೆ ಒಂದು ಅವಕಾಶ ಸಿಕ್ಕಿರೋದಕ್ಕೆ ಖುಷಿ ಆಯ್ತು. ಅಂಡ್ ಸರ್ ಅಷ್ಟೇ, ಸರ್ ಬಗ್ಗೆ ಹೇಳಬೇಕು ಅಂದ್ರೆ he's a well recognised actor, but ನನ್ನ ನಾನು ನ್ಯೂ ಕಮ್ಮರ್ ಹೇಗೆ ರಿಸೀವ್ ಮಾಡ್ಕೋತಾರೆ, ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ, ಆ, ಹೇಗೆ ಅನ್ ಒಂದ್ ಸ್ವಲ್ಪ ಮುಜುಗರ ಇತ್ತು. ಬಟ್ ಫೋಟೋಶೂಟ್ ದಿನ ಅವ್ರನ್ನ ನೋಡಿ ಅವ್ರನ್ನ ಮಾತಾಡಿಸಿ ಮಾತಾಡ್ಸಾದ್ಮೇಲೆ ಸ್ವಲ್ಪ ಧೈರ್ಯ ಬಂತು. So he's grounded, no problem ಅಂತ. ಸೊ ಒಂದು ಒಳ್ಳೆ ಕೆಮಿಸ್ಟ್ರಿ ವರ್ಕೌಟ್ ಆಗತ್ತೆ ಅಂತ ಆ, ಅನ್ಕೋತೀನಿ. ಹಾಗೆ ಡೈರೆಕ್ಟರ್ ವಿಜಯ್ ಸರ್ ಬಂದು ಸ್ಟೋರಿ ಹೇಳಿದಾಗ ಯು ಕೆ ಲವ್ ಸ್ಟೋರಿ ಏನ್ ಸರ್, ಯು ಕೆ ಅಲ್ಲಿ ಶೂಟ್ ಮಾಡೋದಾ ಅಂತ ಕೇಳಿದ್ದೆ. ನಾನೇ ಕನ್ಫ್ಯೂಸ್ ಆಗಿದ್ದೆ ಯು ಕೆ ಲವ್ ಸ್ಟೋರಿ ಅಂತ ಕೇಳಿದಾಗ. ಸೊ ಅವ್ರು ಹೇಳಿದ್ದು <laughs> ಯು ಇಲ್ಲ ಮೇಡಮ್, ಉತ್ತರ ಕರ್ನಾಟಕ ಬೇಸ್ಡ್ ಸ್ಟೋರಿ ಅಂತ ಹೇಳಿದಾಗ ಆ, ಆ, ಅದ್ರ ಕತೆ ಕೇಳುವಾಗ ಈ ಸ್ಲ್ಯಾಂಗ್ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ ಅನ್ನಿಸ್ತು. ಆ, ತುಂಬಾ ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಬೇಕು, ನಾರ್ಮಲ್ ಕ್ಯಾರೆಕ್ಟರ್ಸ್ಗಿಂತ ಏನಾದರೂ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ನನಗೆ ತುಂಬಾ ಆಸೆ ಇತ್ತು. ಸೊ ಇದು ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಈಗ. ಸೊ ಆ ಸ್ಲ್ಯಾಂಗ್ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ. ನನ್ನ ಮೇಲೆ ಭರವಸೆ ಇಟ್ಟು ಈ ಒಂದು ಪಾತ್ರನ ನನಗೆ ಕೊಟ್ಟಿದ್ದಕ್ಕೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಿಮ್ ನಂಬಿಕೆನ ನಾನು ಉಳಿಸ್ಕೋತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಕಿರಣ್ ಸರ್, ನನ್ನ ಹಿಂದಿನ ಸಿನಿಮಾದಲ್ಲೂ ಅವರೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ರು. ಈ ಸಿನಿಮಾಗೂ ಅವರೇ ಮ್ಯೂಸಿಕ್ ಡೈರೆಕ್ಟರ್ ಆಗಿರೋದು ಆ, ಆಗಿದ್ದಾರೆ ಅಂತ ಕೇಳಿ ನನಗೆ ತುಂಬಾ ಖುಷಿ ಆಯ್ತು. ಹಾಗೆ ಕ್ಯಾಮ್ರಾಮನ್ ಪಳ ಪಳನಿ ಸರ್, ಹಾ ಪಳನಿ ಸರ್ ಎಲ್ಲ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಹಾಗೆ ನಮ್ಮ ಕಾಸ್ಟ್ಯೂಮರ್ ಆಗಿರ್ಬೋದು, ಮೇಕಪ್ ಮ್ಯಾನ್ ಆಗಿರ್ಬೋದು, ಹೇರ್ ಡ್ರೆಸ್ಸರ್, ಟೆಕ್ನಿಷಿಯನ್ಸ್ ಎಲ್ಲ ಸಪೋರ್ಟಿವ್ ಆಗಿದ್ದಾರೆ. ಒಂದು ಒಳ್ಳೆ ಟೀಮ್ ಸಿಕ್ಕಿದೆ. ಸೊ ಚೆನ್ನಾಗಿ ಸ್ಟಾರ್ಟ್ ಆಗಿದೆ. ಹೀಗೆ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. ಸೊ ಒಳ್ಳೊಳ್ಳೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. Thank you, thank you so much.
ಆ, Dharma sir, okay, story ಹೇಳಿದ ತಕ್ಷಣ ಅಂದ್ರೆ ನೀವು ಒಪ್ಕೊಂಡ್ರ?
ಈಗ ಯೋಚನೆ ಮಾಡಿದ್ರು, ಇಷ್ಟೊತ್ತು ಯೋಚನೆ ಮಾಡಿ ಒಂದು ಕ್ವಶನ್.
ಇಲ್ಲ ಇಲ್ಲ, ಅವ್ರು ಏನೋ ಮಾತಾಡ್ತಾ ಇದ್ರಲ್ಲ.
ಮೊದಲೇ ಮೊದಲನೇದಾಗಿ ಅಜಯ್ ರಾವ್ ಸರ್ ಬಂದಿದ್ರು, ಅವ್ರಿಗೆ
ಹಾ.
ಯಾ,
thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಇವರು ನೆನ್ನೆ ಮೊನ್ನೆ ಹೋಗಿ ಇನ್ವೈಟ್ ಮಾಡಿದ ತಕ್ಷಣ ಬರ್ತೀನಿ ಅಂತ ಹೇಳಿದ್ರು. ಸೊ ಅವ್ರಿಗೆ ಒಂದು thanks ಹೇಳೋಕೆ ಇಷ್ಟಪಡ್ತೀನಿ, ಯಾಕಂದರೆ ಮರ್ತ್ಬಿಟ್ಟೆ ಅವಾಗ ಹೇಳೋಕ್ಕೆ. ಹಾಂ,
ಓಕೆ, ಫಸ್ಟ್ ಅಂದ್ರೆ ಸ್ಟೋರಿ ಹೇಳಿದ ತಕ್ಷಣ ಒಪ್ಕೊಂಡ್ರ ಅಥವಾ ಏನಾದ್ರೂ ಇರ್ಸು ಮುರ್ಸು ಒಂದ್ ಸರಿ, ಎರಡ್ ಸರಿ, ಮೂರ್ ಸರಿ ಆ ಥರ ಏನಾದ್ರು ಇದನ್ನ?
ಇಲ್ಲ ಇಲ್ಲ ಆ್ಯಕ್ಚುಲಿ ಫಸ್ಟ್ ಮೀಟಿಂಗಲ್ಲೇ ಓಕೆ ಆಗಿದ್ದು.
ಹೌದು.
ಯಾಕಂದರೆ ಹೋಗಿ ಮೀಟ್ ಮಾಡಿದ ತಕ್ಷಣ ಅವರು ಕತೆ ಹೇಳಿದ ತಕ್ಷಣ ನಂಗೆ ಈ ನಾನು ಆವಾಗಲೇ ಹೇಳ್ದಂಗೆ ಈ ಜರ್ನು ಯಾಕಂದ್ರೆ ಮಾಡ್ಕೊಂಡ್ ಬರ್ತಾ ಇದೀನಿ ಸಿನಿಮಾಗಳಿದೆ, ಎಲ್ಲ ಕಮರ್ಷಿಯಲ್ ಸಿನಿಮಾ ಇದೆ, ಆಮೇಲೆ ನೆಗೆಟಿವ್ ಮಾಡ್ತಾ ಇದ್ದೀನಿ, ಇವಾಗ ತೆಲುಗು ಮಾಡ್ತಾ ಇದ್ದೀನಿ, ಸೊ ಪ್ರತಿಯೊಂದು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಸೊ ಇಲ್ಲಿ ಇದು ಕೇಳಿದಾಗ ನನಗೆ ಡೆಫಿನೆಟ್ಲಿ ಇದೊಂದು ಪಕ್ಕಾ ಚಾಲೆಂಜಿಂಗ್ ಕೈಂಡ್ ಆಫ್ ರೋಲ್ ಇದು. ನನಗೆ ಆ ಭಾಷೆ ಮಾತಾಡೋದು, ಸೊ ಅದು ಅದು ಭಾಳ ಇಷ್ಟ ಆಯ್ತು. ಆಮೇಲೆ ಆ ಕತೆ ಎಳೆನೂ ತುಂಬ ಇಷ್ಟ ಆಯಿತು.
ಹೌದು.
ಲೈಕ್ ಒಂದು ಇನ್ನೋಸೆಂಟ್ ಹುಡುಗ, ಬಟ್ ಅಲ್ಲಿ ಆ ಯಾವ ಥರ ಇರ್ತಾನೆ, ಏನೇನು ಆಗುತ್ತೆ ಅವ್ನ ಲೈಫಲ್ಲಿ, ಸೊ ಇದೆಲ್ಲ ಒಂದೊಂದು ಒಳ್ಳೆ ಇದಿರುತ್ತೆ.
ಲ್ಯಾಂಗ್ವೇಜ್ನೆಲ್ಲ ಅಂದ್ರೆ ಸ್ಲ್ಯಾಂಗ್ನ ಒಂದು ಸ್ಲ್ಯಾಂಗ್, ಉತ್ತರ ಕರ್ನಾಟಕ ಸ್ಲ್ಯಾಂಗ್ನ ಕಲಿಯುವಂಥದ್ದು ಎಷ್ಟು ನಿಮಗೆ ಟಫ್ ಅನ್ನಿಸ್ತಾ ಅಥವಾ ಯಾವ ಥರ?
ಇಲ್ಲ, ಇನ್ನೂ ಕಲ್ತಿಲ್ಲ, ಇವಾಗ ರಿಹರ್ಸಲ್ಸ್ ಸ್ಟಾರ್ಟ್ ಮಾಡ್ತಾ ಇದೀವಿ.
ಹಾ,
ಸೊ ಒಂದು ಫಿಫ್ಟೀನ್ ಡೇಸ್, ಇಲ್ಲ ಇಲ್ಲ ಒಂದು Fifteen days rehearsal ಮಾಡ್ತಾ ಇದೀವಿ.
ಏನ್ ಕೇಳ್ಸಲ್ಲ, ಈಗೇನ್ ಕೇಳಲ್ಲ ಸರ್, don't worry. ಹಾ.
ಒಂದು ಹದಿನೈದು ವರ್ಷ ರಿಹರ್ಸಲ್ಸ್ ಮಾಡೋಣ ಅಂತ, ಒಂದು ಹದ್ ಹದಿನೈದು ದಿನ ಹದಿನೈದು ದಿನ ರಿಹರ್ಸಲ್ ಒಂದು ಹದಿನೈದು ದಿನ ರಿಹರ್ಸಲ್ಸ್ ಮಾಡೋಣ ಅಂತ. ಸೊ I think ಅದೇ ಟ್ವೆಂಟಿ ಸಿಕ್ಸ್ ಹಂಗೆ ಪ್ಲಾನ್ ಮಾಡ್ತಾ ಇದೀವಿ ಶೂಟ್. ಸೊ ಇವತ್ತಿಂದ ನಾಳೆಯಿಂದ ಶುರು ಮಾಡ್ತಾ ಇದೀವಿ. Yeah,
yeah sir, ಒಳ್ಳೇದಾಗ್ಲಿ sir.
thank you sir, thank you.
Okay.
ಹಂಗೆ ನಮ್ಮ ಭರತ್ ಮಂಜೇಶ್ ಅವರಿಗೆ ತುಂಬಾ ಹೃತ್ಪೂರ್ವಕವಾದ ಧನ್ಯವಾದಗಳು.